ಇವನ ಪರಿಚಯ ನಿಮಗೆಲ್ಲ ಇದ್ದೇ ಇದೆ, ಅದೇ ಗೊತ್ತಲ್ಲ, ಚೋಟು ಅಂತ ನಮ್ಮ ಮನೆ ಹತ್ರ ಇದ್ನಲ್ಲ ಅವನು ಚೋಟು. ಇವನಿಗೊಂದಿನ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಯಾರೋ ಬಂದು ಗುದ್ಕೊಂಡು ಹೋಗ್ಬಿಡ್ತಾರೆ, ಆಕ್ಸಿಡೆಂಟ್ ಆಗಿಬಿಡುತ್ತೆ, ಮುಖಕ್ಕೆಲ್ಲ ಏಟು ಬೀಳುತ್ತೆ, ಕೈ ಕಾಲೆಲ್ಲ ಡ್ಯಾಮೇಜ್ ಆಗುತ್ತೆ, ಒಂದು ಕಾಲು ಮುರಿದೋಗುತ್ತೆ. ಅವಾಗ ಏನು ಮಾಡ್ತಾನೆ ನನ್ನ ಮಗ, ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿಸ್ತಾನೆ. ಅಂದರೆ ಆಪ್ರೇಷನ್ ಎಲ್ಲ ಮಾಡಿಸಿ ರೆಡಿ ಮಾಡಿಸಿ ಅದಕ್ಕೆ ಏನು ಬೇಕು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ರೆಡಿ ಮಾಡಿ ಅವತ್ತಿಂದ ಏನು ಮಾಡಿ ಅದನ್ನು ಮನೆಯಿಂದ ಆಚೆ ಬಿಡಲ್ಲ. ಅಂದರೆ ಅವತ್ತಿಂದ ಅವನು ನಮ್ಮ ಮನೆ ಮಗ ಆಗಿಬಿಡ್ತಾನೆ. ಅಂದರೆ ನಮ್ಮ ಮನೇಲೇ ಇದ್ಕೊಂಡು ಆಟ ಆಡಿಕೊಂಡು ಓಡಾಡಿಕೊಂಡು ಚೆನ್ನಾಗಿ ನೋಡಿ ಎಷ್ಟು ಗಾಯ ಎಲ್ಲ ವಾಸಿ ಆಗ್ತಾಯಿದೆ. ನಾಲ್ಕಾರು ಬಾರಿ ಟ್ರೀಟ್ಮೆಂಟ್ ಆದಮೇಲೆ ಗಾಯ ವಾಸಿ ಆಗುತ್ತೆ ನೋಡಿ. ಈಗ ಈ ರೇಂಜ್ಗೆ ಮಸ್ತಿ ಮಾಡೋ ರೇಂಜಿಗೆ ಬೆಳ್ಕೊಂಬಿಟ್ಟವನೆ. ನನ್ನ ಜೊತೆ ಡೈಲಿ ಮಸ್ತಿ ಮಾಡ್ತಾನೆ, ಆಟ ಆಡ್ತಾನೆ. ಜೊತೆಗೆ ಅವನಿದ್ದರೆ ಸ್ವಲ್ಪ ಬೇಜಾರು ಕಳೆಯುತ್ತೆ ಎಲ್ಲರಿಗೂ, ಯಾವುದು ಟೆನ್ಷನ್ಗಳು ತಲೆಗೆ ಬರೋಲ್ಲ. ಆದ್ದರಿಂದ ಎಲ್ಲ ಅವನ ಜೊತೆ ಆಟ ಆಡ್ತಾರೆ. ಭಾರತಿಗೂ ಅಷ್ಟೇ, ಏನೋ ಒಂದು ವಿಶೇಷ, ಚೋಟು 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 ಅಂದ್ಕೊಂಡು ಓಡಾಡ್ತಾ ಇರ್ತಾಳೆ. ಅಂದರೆ ಅವಳಿಗೆ ಬೇರೆ ಯಾವುದು ಟೆನ್ಷನ್ಗಳಿರಲ್ಲ. ನೋಡಿ, ನಾನು ಅಳೋ ಥರ ಮುಖ ಮಾಡಿಕೊಂಡ್ರೆ ಬಂದು ಮುತ್ತಿಕ್ತಾನೆ, ಅಳು ಏನು ಮಾಡಬೇಡ ಅಂತ. ಅಕಸ್ಮಾತ್ ಕೈ ಕಚ್ಚೋ ಥರ ಟ್ರೈ ಮಾಡಿಬಿಟ್ಟು ಅಲ್ಲಿಗೆ ಲಿಕ್ ಮಾಡ್ತಾನೆ, ಅಂದರೆ ನೆಕ್ತಾನೆ. ಬೆಳಿಗ್ಗೆ ಎದ್ದು ಪೇಪರ್ ಓದೋಣ ಅಂತ ಹೋದರೆ ಪೇಪರೆಲ್ಲ ಚಿಂದಿ ಮಾಡಿ ಇಕ್ಕಿರ್ತಾನೆ. ನಮ್ಮ ಮನೆಗೆ ಬಂದು ನೋಡಿದ್ರೆ ನೀವು ಬೈಕೊಂಬಿಡ್ತೀರ, ಸೋಫಾ ಫುಲ್ಲು ಡ್ಯಾಮೇಜು, ಚಾರ್ಜರ್ಗಳೆಲ್ಲ ಡ್ಯಾಮೇಜು, ಎರಡು ಚಾರ್ಜರ್ ಕಿತ್ತಾಕಾನೆ, ಸುಮಾರು ಒಂದು ಹತ್ತು ಜೊತೆ ಚಪ್ಪಲಿ ಹಾಳು ಮಾಡವನೆ.
ಏನದು? ಏಯ್ ಚೋಟು, ಏನಿದು?
ಅದು ಯಾವುದು ವೀಡಿಯೋಗಳಿದೆ ಹಾಕೋಕ್ಕಾಗಲ್ಲ, ಲೆಂತ್ ಆಗಿಬಿಡುತ್ತೆ ಅಂತ ಯಾವುದೂ ಹಾಕಿಲ್ಲ.
ಪೇಪರ್ ನೋಡು.
ನೋಡಿ, ಬೆಳಿಗ್ಗೆ ಎದ್ದು ಪೇಪರ್ ಓದೋಣ ಅಂತ ಬಂದರೆ ಇದು ಮಾಡೋದು ಸರಿ ಆಯಿತು ಅಂದ್ಬಿಟ್ಟು ಚೆನ್ನಾಗಿ ನಾನು ಬೈದೆ, ಯಾಕೆ ಹಂಗೆ ಮಾಡಿದ್ಯಾ ಬೇವರ್ಸಿ ಹಂಗೆ ಹಿಂಗೆ ಅಂತ ಚೆನ್ನಾಗಿ ಬೈದೆ.
ಯಾರು ಮಾಡಿದ್ದು? ಯಾರು ಮಾಡಿರೋದು?
ಡೈಲಿ ನೈಟು ಅಂಕಿತ್ತು ವಾಕಿಂಗ್ ಕರ್ಕೊಂಡು ಹೋಗ್ತಾನೆ. ಸರಿ ಆಯಿತು ಅಂದ್ಬಿಟ್ಟು ನಾನು ವಾಕಿಂಗ್ ಕರ್ಕೊಂಡು ಹೋಗೋಣ ಅಂತ ಕರೆದ್ರೆ ನೋಡಿ ಅಲ್ಲಿ ಹೋಗ್ತಾ ಇದ್ದಾನೆ ನೋಡಿ. ನಾನು ನನ್ನನ್ನು ನೋಡಿಲ್ಲ ಅವನು, ನೋಡ್ಬಿಟ್ಟ. ನೋಡ್ಬಿಟ್ಟು ಬೇಡ ನಿನ್ನ ಜೊತೆ ನಾನು ಬರಲ್ಲ, ಬೈದಿದ್ಯಾ ಹೊಡೆದಿದ್ಯಾ ಅಂದ್ಕೊಂಡು ವಾಪಸ್ ಬರ್ತಾನೆ ನೋಡಿ. ಇಲ್ಲ ಇಲ್ಲ ನಾನು ಬರಲ್ಲ, ವಾಕಿಂಗ್ ಬರಲ್ಲ ಅಂದ್ಬಿಟ್ಟು ವಾಪಸ್ ಬರ್ತಾನೆ. ಅಷ್ಟು ಕೋಪ ಇದೆ ನೋಡಿ ಅವನಿಗೆ, ಅಷ್ಟು ಒಂದು ನೋಡಿ ಯಾರು ಪ್ರೀತಿಯಿಂದ ನೋಡ್ಕೋತಾರೋ ನೋಡಿ. ಈಗ ಅಂಕಿ ಕರೀತಾನೆ, ಹೋಗ್ತಾನೆ ಅವನ ಜೊತೆ ನೋಡಿ. ಅವನಿಗೆ ಅಂಕಿ ಇರಬೇಕು ಡೈಲಿ, ಪ್ರತಿದಿನ ಅಂಕಿ ಇರಬೇಕು. ಭಾರತಿ ಹೇಳ್ತಾಳೆ, ಸರಿ ಈಗ ರೋಡ್ಗೆ ಹೋದ್ಮೇಲೆ ಹೋಗಿ ಹಿಡ್ಕೊಂಡು ನೋಡೋಣ ಏನು ಮಾಡ್ತಾನೆ ಅಂತ. ಸರಿ ರೋಡ್ಗೆ ಹೋದ್ಮೇಲೆ ಹೋಗಿ ನಾನು ಕರಿತೀನಿ ಬಾಪಾ ಹೋಗೋಣ ವಾಕಿಂಗ್ಗೆ ಅಂತ. ಆದರೂ ಬರಲ್ಲ ರೀ, ಅಲ್ಲಿಂದ ಕಿತ್ಕೊಂಡು ವಾಪಸ್ ಬರ್ತಾನೆ. ನಾಯಿಗಳಿಗೆ ಎಷ್ಟು ಬುದ್ಧಿ ಇರುತ್ತೆ ನೋಡಿ. ನೋಡಿ ಇವಾಗ ಹೋಗ್ಬಿಟ್ಟು ನಾನು ಕರಿತೀನಿ ನೋಡಿ ಒಂದು ನಿಮಿಷ ಹಂಗೆ, ಏ ಕೊಡೋ ಬಾರೋ ಹೋಗೋಣ ವಾಕಿಂಗ್ಗೆ ಅಂತ ಹೇಳ್ಬಿಟ್ಟು ಕರೆದ್ರೆ ನನ್ನ ಜೊತೆ ವಾಕಿಂಗೇ ಬರಲ್ಲ ಅಂತ ಅವನು ನೋಡಿ ವಾಪಸ್ ಕಿತ್ಕೊಂಬರ್ತಾನೆ ನೋಡಿ, ನಾನು ಬರಲ್ಲ ಹೋಗು ಅಂತ. ಸರಿ ಆಮೇಲೆ ನಾನು ಅಂಕಿ ಕೈಯಲ್ಲಿ ಕೊಟ್ಬಿಟ್ಟು ನೋಡಿ ಅಂಕಿ ಜೊತೆ ಎಷ್ಟು ಚೆನ್ನಾಗಿ ಹೋಗಿದೆ ನೋಡಿ ಇವಾಗ ನೋಡಿ. ಅಂದರೆ ನಾಯಿಗಳನ್ನ ಪ್ರೀತಿಯಿಂದ ನೋಡ್ಕೋಬೇಕು. ಒಂದು ದಿವಸ ಬೈದರು ಹೊಡೆದ್ರು ಕೂಡ ಅವ್ನು ನೆನಪಿಟ್ಕೊಂಡು ನನ್ನ ಜೊತೆ ವಾಕಿಂಗ್ ಇವತ್ತರೆಗೂ ಬರಲ್ಲ ಅವನು. ಒಂದು ದಿವಸ ಹೊಡೆದಿದ್ದಕ್ಕೆ ಬೈದಿದ್ದಕ್ಕೆ ಮನೇಲೆಲ್ಲ ಆಟ ಆಡ್ಕೊಂಡು ಆರಾಮಾಗಿ ಇರ್ತಾನೆ.
ಇದು ಚೋಟು ನಮ್ಮ ಮನೆಯ ಮಗನಾದಂತಹ ಕತೆ. ಇನ್ನೊಂದು ವಿಶೇಷ ಏನು ಗೊತ್ತಾ, ಇವನಿಗೆ ಕೋಳಿ ಪುಕ್ಕ ಕಂಡ್ರೆ ಸಖತ್ತು ಭಯ ಮತ್ತು ಟೆನ್ಷನ್ ಆಗುತ್ತೆ ಅವನಿಗೆ. ಒಂದು ಕೋಳಿ ಪುಕ್ಕ ಬಂದರೆ ಮನೆಗೆ ಅಕಸ್ಮಾತ್ ಏನಾದರೂ ಈರುಳ್ಳಿ ಸಿಪ್ಪೆ ಆ ಥರ ಏನಾದ್ರು ಸಿಕ್ಕಿದ್ರೆ ನೋಡಿ, ಈ ಥರ ಆಟ ಆಡ್ತಾ ಆಟ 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 ಆಡ್ಕೊಂಡಿರ್ತಾನೆ, ಅದನ್ನು ಉರುಪ್ತಾನೆ. ಅದೊಂಚೂರು ಮುಂದೆ ಹೋದರೆ ಅದ್ರ ಜೊತೆ ಆಟ ಆಡ್ತಾನೆ. ಈ ಥರ ನಾಯಿಗಳು ಮನೇಲಿದ್ದರೆ ಭಾಳ ಖುಷಿಯಾಗುತ್ತೆ, ಯಾವುದೇ ರೀತಿ ಟೆನ್ಷನ್ ಇರೋಲ್ಲ, ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ಬೋದು. ಇದು ಚೋಟು ಮನೆ ಮಗನಾದ ಕತೆ. ಇಷ್ಟ ಆಯ್ತು ಅಂದ್ಕೊತೀನಿ.